ಚಿನ್ನಿ, ಏನು ಮಾಡ್ತಿದ್ಯಾ? ಹಾಂ ಚಿನ್ನ, ಹೂವು ಕೊಡಪ್ಪ. ಹೂವು ಕೊಡ್ತಾ ಇಲ್ಲ ಫ್ರೆಂಡ್ಸ್, ಏನು ಕೇಳಿದ್ರು ಹೂವು ಕೊಡ್ತಾ ಇಲ್ಲ. ಹೂವು ಕೊಡವಾ? ಜ್ಯೂಸ್ ಕೊಡು. ಜ್ಯೂಸ್ ಕೊಡ್ತಾಳೆ, ಜ್ಯೂಸ್ ಕೊಡು. ಜ್ಯೂಸ್ ಕೊಡ್ತಾಳೆ, ಹೂವು ಕೊಡಲ್ಲ. ಹೂವು ಕೊಡ ಮಗನೇ. ಕಾಲಿದೆ ಮಡಿಯಾ. ಬತ್ತೋಗಿರೋ ಹೂವು ಇಟ್ಕೊಂಡು ಆಟ ಆಡ್ತಿದ್ದಾಳೆ ಬೆಳಗಿಂದನು. ಹೂವು ಕೊಡವಾ? ಹಾಂ, ಹೂವು ಕೊಡು. ಕೊಡ್ಮನೆ, ನಾನು ಮುಡ್ಕೊಂತೀನಿ. ಬೇರೆ ಕೊಡ್ಸಿ. ಮುದ್ದಾಗ್ಬಿಡ್ತು. ವಾ ಗುಂಡ, ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ? ಹಾಂ, ಹ್ಞೂ, ಹಾಕನಾ? ಕೊಡ, ನಾನು ಹಾಕಣ್ಲಾ? ಹಾಕೋಣ. ಹ್ಞೂ, ಚೆನ್ನಾಗಿ ಹಾಕೋಣ. ಈಗ ಹಾಕಂತೀನಿ. ನಿನಗೆ ಕೊಡಲ್ಲ, ನಿಂಗೆ ಕೊಡಲ್ಲ. ಬೇಕಾ? ಬಾ ಬಿಡಿಸ್ತೀನಿ. ನಿಂಗೆ ಬೇಕಾ? ಹ್ಞೂ, ಕಳ್ಳ ಕಳ್ಳ ಬಿಡ ಚಿನ್ನ ಮರಿ. ನೋಡಿಲಿ, ಎಷ್ಟು ಬಂಗಾರ ಐತೆ ನನ್ನ ಕಂದ, ಎಷ್ಟು ಚೆನ್ನಾಗೈತೆ ಚಿನ್ನ. ಏನಪ್ಪ ನಿನ್ನ ಹೆಸರು? ಹಾಂ, ನಾನು ಯಾರು? ನೀನು ಯಾರು?
ನಾನಮ್ಮ.
ನೀನು ನಮ್ಮಮ್ಮನ? ನಾನು ಗುಂಡನ? ಚಿನ್ನ, ಏ ಬಂಗಾರಿ.
ಇದು.
ಹಾಂ, ಏನಪ್ಪ ಅದು? ಹಿಂದೆ ಹೋಗು. ಏನು ವಿಶೇಷ ಇವತ್ತು?
ಇದು ಅಲಿಪಾಪ.
ಲಾಲಿಪಾಪ ಅದು, ಲಾಲಿಪಾಪ್ ಅಲ್ಲ ಅದು.
ಅದು ಅದು ಅಲ್ಲ ಅಲಿಪಾಪು. ಇದು ಜ್ಯೂಸು ಕುಡಿಕೆ.
ಕರೆಕ್ಟ್, ಜ್ಯೂಸ್ ಕುಡಿಯೋದು ಅದು.
ಜ್ಯೂಸ್ ಕುಡಿಕೆ.
ಏನು ಸಮಾಚಾರ?
ಇನ್ನು ಹೇಳ್ಬೇಕು.
ಹಾಂ.
ಇನ್ನೇ ಹೇಳ್ಬೇಕಮ್ಮ.
ಹೇಳಿ ಕೇಳೋಣ.
ಹೋ.
ಏನು ಸಮಾಚಾರ?
ಬಿಟ್ಟಾನೆ.
ಹಾಂ.
ಹೋಗಲ್ಲ.
ಹ್ಞೂ, ಏನು ಸಮಾಚಾರ? ಬಾಯ್ ಮಾಡೋಗ್ಲಿ, ಬಾಯ್. ಹೂವು ಚೆನ್ನಾಯ್ತಾ? ಕೊಡ್ತೀಯ ಯಾರಿಗಾರ ಹೂವು? ನಿಂಗೆ ಬೇಕಾ? ನಂಗೆ ಬೇಕಲ್ಲ. ಹ್ಞೂ ಹ್ಞೂ.
ಜ್ಯೂಸ್ ಕೊಡ್ಸಲ್ಲ.
ಕಾಂಕು ಚಿನ್ನು.
ಆ ಜ್ಯೂಸ್ ಕೊಡ್ಸಲ್ವಾ?
ಹ್ಞೂ.
ಆ ಜ್ಯೂಸ್ ಕೊಡ್ಸಲ್ವಾ?
ಕಾಂಕು ಚಿನ್ನು.
ಸರಿನಾ?
ಬಾಯ್.
ಬಾಯ್.